ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ, ಅದ್ರ ಬಗ್ಗೆ ಏನಂತೀರಾ?
ಆ priyank kharge ಅವರು R S S ban ಮಾಡ್ಬೇಕನ್ನೋಂಥ ಮೊದಲನೇದಾಗಿ ಅವರಲ್ಲಿ ಇರುವಂಥ ಏನು ಆ ನೋವು ಯಾಕೋಸ್ಕರ ಬ್ಯಾನ್ ಮಾಡಬೇಕು ಅನ್ನೋದನ್ನ ಸಮಾಜಕ್ಕೆ ಅವರು ತಿಳಿಸ್ಬೇಕು. ಯಾರು ನಮ್ಮ priyank kharge ಅವರು ಸಮಾಜಕ್ಕೆ ಏನಕ್ಕೋಸ್ಕರ ಅಂತ. ಮತ್ತೆ ಇನ್ನೊಂದು, ಅದನ್ನು ವಿರೋಧಿಸುವಂಥವ್ರು ಅದಕ್ಕೆ ಸರಿಯಾದಂಥ ಉತ್ತರ ಕೊಡಬೇಕು. ಕೇವಲ ಸಮಾಜದಲ್ಲಿ ಗಲಭೆಗೋಸ್ಕರನೇ ಅದು ಕಾರಣ ಆಗಬಾರ್ದು. ಸಮಾಜದಲ್ಲಿ ಶಾಂತಿ ಅನ್ನೋದನ್ನ ನಾವು ನೆಲೆಸಬೇಕು, ನಾವು ಅದಕ್ಕೆಲ್ಲನೂ ಸಪೋರ್ಟಾಗಿ ನಿಂತ್ಕೋಬೇಕು. ಅವರು ಬೇರೆ ಅವ್ರು ಆರೋಪ ಮಾಡ್ತಾರೆ, ಇವರು ಇದನ್ನ ಮಿಥ್ಯಾರೋಪ ಮಾಡ್ತಾರೆ ಅನ್ನೋದನ್ನೇ ಪ್ರತ್ಯಾರೋಪದಲ್ಲೇ ಇರಬಾರ್ದು. ಅದಕ್ಕೊಂದು ಇತ್ಯರ್ಥ ಅನ್ನೋದನ್ನ ಖಂಡಿತ ತರಬೇಕು. ಅದಕ್ಕೆ ಸರ್ಕಾರ ಏನು ಕೈಗೊಳ್ತದೋ ಕೈಗೊಂಡು ಅದಕ್ಕೆ ಬೇಕಾದಂಥ ನ್ಯಾಯ ಒದಗಿಸ್ಬೇಕು ಅಂತ ನಾನು ಹೇಳ್ತೀನಿ.
ಈಗ ಸಂಘಟನೆ ಅಂದ್ರೆ ಬರೀ R S S ಒಂದೇ ಅಲ್ಲ, ತುಂಬಾ ಸಂಘಟನೆಗಳಿದಾವೆ.
ಹೌದು,
ಯಾಕೆ ಬರೀ R S S ಮೇಲೆ ಒಂದು ಟಾರ್ಗೆಟ್?
ಯಾಕೆ ಏನಂತಂದ್ರೆ ಅವರು ಮೊದಲನೇದಾಗಿ ಅವರು ಕೆಲವೊಂದು ನಮ್ಮ ಸಂವಿಧಾನದಲ್ಲಿರೋ ಸಿದ್ಧಾಂತಗಳನ್ನ ಒಪ್ಪೋದಿಲ್ಲ, ಕೆಲವೊಂದು ಒಪ್ಪೋದಿಲ್ಲ, ಅವರು ಖಂಡಿತವಾಗ್ಲೂ ಒಪ್ಪೋದಿಲ್ಲ. ಕೆಲವೊಂದು ಅವ್ರು ಹೇಳ್ತಾರೆ ನಾವು ಅದು ಒಪ್ತೀವಿ ಇದು ಒಪ್ತೀವಿ ಅಂತ ಒಪ್ಪಿರ್ಬೋದು, ಆದ್ರೆ ಎಲ್ಲವನ್ನು ಅವ್ರು ಒಪ್ಪೋದಿಲ್ಲ. ಆದ್ರೆ ಸಂವಿಧಾನದ ಅಡಿಯಲ್ಲಿ ಬರುವಂತ ಪ್ರತಿಯೊಬ್ಬರು ಸಂವಿಧಾನದಲ್ಲಿ ಏನೇನು ಬರ್ತದೋ ಅದನ್ನೆಲ್ಲನೂ ಒಪ್ಪುವಂಥದ್ದೇ ಸಂಘಟನೆ. ಕೇವಲ ಅದು ನನ್ನ ಮನೆ ಸಂಘಟನೆ ಅಲ್ಲ, ಅಥವಾ ಒಂದು ನನ್ನ ಕುಟುಂಬದ ಸಂಘಟನೆ ಅಲ್ಲ, ನನ್ನ ಜಾತಿ ಸಂಘಟನೆ ಅಲ್ಲ. ಅದು ಅದು ಸರ್ವ ಸಮಾನವಾಗಿರುವಂಥ ಒಂದು ಸಂಘಟನೆ ಆಗಿರ್ಬೇಕು. ಸರ್ವ ಸಮಾನತೆ ಅಂತ ಬಂದಾಗ ಸಂವಿಧಾನ ಮೊದಲನೇದಾಗಿ ಇಡಬೇಕು. ಅದರಲ್ಲಿ ಭಗವಂತ ಪ್ರತಿಯೊಂದನ್ನು ನಾವು ಗೌರವಿಸುವಂತರಾಗಿರ್ಬೇಕು.
ಈಗ R S S ಅನ್ನೋದು ಸಮಾಜಕ್ಕೆ ಮಾರಕನ? ಯಾಕೆಂದ್ರೆ ಅವ್ರು ಹೇಳೋದು ಹಂಗೆ ಇದೆ. ಈಗ ಅದಕ್ಕೋಸ್ಕರ ನಮ್ಮ ಬ್ಯಾನ್ ಮಾಡ್ತಾ ಇದ್ವಿ, ಈ ಸಂಘಟನೆಯಿಂದ ಏನು ಸಮಾಜಕ್ಕೆ ಒಳ್ಳೇದಿಲ್ಲ, ಬರೀ ಮಾರಕನೇ ಅಂತ. ಸೊ ನಿಮ್ಗೆ ಅನಿಸುತ್ತೆ R S S ಅನ್ನೋ ಒಂದು ಸಂಘಟನೆಯಿಂದ ಏನಾದ್ರು ಸಮಾಜಕ್ಕೆ ತೊಂದರೆ ಆಗ್ತಿದ್ಯಾ?
R S S ಅನ್ನುವಂಥದ್ದು ಈ ನಡುವೆ ಏನಾಗ್ಬಿಟ್ಟಿದೆ, ಅದು ಸ್ವಾರ್ಥಕ್ಕೋಸ್ಕರ ಹೋಗ್ತಾ ಇದೆ. ಮೊದಲು ನಾನು R S S ಬಗ್ಗೆ ಇತಿಹಾಸ ಸ್ವಲ್ಪ ಓದಿದ್ದೀನಿ. ಅದ್ರ ಬಗ್ಗೆ ಗೊತ್ತಿರೋ ಪ್ರಕಾರ ಆಗಿನ ಜನಗಳು ಪಾಪ ನಿಸ್ವಾರ್ಥದಿಂದ ಸೇವೆಯನ್ನು ಸಲ್ಲಿಸಿದ್ದಾರೆ ಕೆಲವೊಬ್ರು, ಎಲ್ಲರೂ ಅಂತಲ್ಲ. ಈಗ ವಾಜಪೇಯಿ ಅವರು ನೋಡ್ಕೊಂಡಾಗ ಅವರು R S S background ಇಂದ ಬಂದಂಥವ್ರು. ಆದ್ರೆ ಅವರು ಜನಗಳಿಗೆ ಏನ್ ಮಾಡ್ಬೇಕು, ವಾಜಪೇಯಿ ಒಂದು ಸರ್ಕಾರ ಏನಿತ್ತು ಅವಾಗ ಅವ್ರು ಏನೇನು ಒದಗಿಸ್ಕೊಡ್ಬೇಕು ಸರ್ಕಾರದಿಂದ ಆಗಿರ್ಬೋದು, ಅವರು ಸ್ವಾರ್ಥಕ್ಕೆ ತೆಗೆದುಕೊಂಡು ಹೋಗ್ತಿರೋ ಸಮಾನತೆಗೋಸ್ಕರ, ಸಭೆ ಸಮಾಜಕ್ಕೋಸ್ಕರ ಏನೋ ಒಂದು ಉದ್ದೇಶಕ್ಕಾಗಿ ಬಂದರು. ಆದ್ರೆ ಈಗಿರುವಂಥ ನಾಯಕರುಗಳಾಗಿರ್ಬೋದು, R S S background ಇಂದ ಬಂದಂಥ ಬಿಜೆಪಿ ನಾಯಕರುಗಳಾಗಿರ್ಬೋದು, ಒಂದು ದಿವಸನೂ ಸಮಾನತೆಗೋಸ್ಕರ, ಶಾಂತಿಗೋಸ್ಕರ, ಒಂದು ದೇಶ ಉದ್ಧಾರಕ್ಕೋಸ್ಕರ ಎಲ್ಲೂ ಮಾತಾಡಿದ್ ನೋಡೋದಿಲ್ಲ. R S S ಅಂತ ಬಂದಾಗ, ಆ ವಿಚಾರ ಅಂತ ಬಂದಾಗ ಅವ್ರು ಅದನ್ನ ಎತ್ತಿ ತೋರಿಸ್ಬೇಕು. ನಾವೇನ್ ಸಮಾಜಕ್ಕೆ ಒಳ್ಳೇದು ಮಾಡ್ತಾ ಇದೀವಿ R S S ಸಂಘಟನೆಯಿಂದ ಅನ್ನೋಂಥದ್ದನ್ನ ಎತ್ತಿ ತೋರಿಸಿದಾಗಲೇ ನಮಗೂ ಅರ್ಥ ಆಗ್ತದೆ. ಅವ್ರೇನು ತೋರಿಸಿಲ್ಲ ಅಂತಂದ್ರೆ ನಮ್ಗೆ ಅರ್ಥ ಆಗೋದಿಲ್ಲ. ಅವ್ರನ್ನ ನಾವು ನಮ್ಮ ಬೇರೆ ವಿರೋಧಿಗಳನ್ನೋದೇ ರೀತಿಯಲ್ಲೇ ನಾವು ನೋಡ್ಬೇಕಾಗ್ತದೆ. ಅವ್ರನ್ನ ಅವ್ರ ನಮಗೆ ತಿಳಿಸ್ಬೇಕು, ಇಲ್ಲ ಇದು ಈ ಉದ್ದೇಶಕ್ಕಾಗಿ ಮಾಡ್ತಾ ಇದೀವಿ ಅಂತ. ಮತ್ತೆ ಅವರು ಅದನ್ನ ಎಲ್ಲೂ ಅವರು ತೋರಿಸ್ಕೊಳ್ಳಲ್ಲ. ನಾವು ಒಳ್ಳೇದು ಮಾಡ್ತಾ ಇದೀವ ಕೆಟ್ಟದ್ದು ಮಾಡ್ತಾ ಇದೀವ ಅನ್ನೋದನ್ನ ತೋರಿಸ್ಕೊಳ್ಳಲ್ಲ. ಒಳ್ಳೇದನ್ನ ಅವ್ರು ತೋರಿಸ್ಕೋಬೇಕು ಖಂಡಿತವಾಗ್ಲೂ. ಸಂಘಟನೆ ಅಂದಾಗ ಒಳ್ಳೇದು ಕೆಟ್ಟದ್ದು ಖಂಡಿತ ಇರ್ತದೆ ಸರ್ ಅವ್ರು ಒಳಗಡೆ. ಆದ್ರೆ ಒಳ್ಳೆತನನ ಅವ್ರು ಖಂಡಿತವಾಗ್ಲೂ ತೋರಿಸ್ಕೊಂಡಾಗ ನಾಲ್ಕು ಜನ ಮಾದರಿ ಆಗೇ ಆಗ್ತಾರೆ. ಅವರು ಬೇರೆ ದೇಶ ವಿರೋಧಿ ಮಾತುಗಳನ್ನೇ ಮಾಡ್ಕೊಂಡಿದ್ದಾಗ ನಮಗೂ ಬೇಸರ ಆಗ್ತದೆ.
ಈಗ ಇತ್ತೀಚೆಗೆ ಏನ್ ಅನ್ಸದ್ದು ಸಮಸ್ಯೆ ಆಯ್ತು? ಮುಂಚೆ ಎಲ್ಲ ಓಕೆ, ಇತಿಹಾಸ ನೋಡಿದ್ವಿ ನಾವು, ಆಗೆಲ್ಲ ಇತ್ತು. ಈಗಿನ ನಾಯಕರು ಸ್ವಾರ್ಥಕ್ಕೆ ಯೂಸ್ ಮಾಡ್ಕೋತಾರೆ ಅಂತ. ಸ್ವಾರ್ಥಕ್ಕೆ ಫಾರ್ ಎಕ್ಸಾಂಪಲ್ ಏನನ್ನ ಯೂಸ್ ಮಾಡ್ಕೊಂಡ್ರು ಅಂತ ಅನ್ಸುತ್ತೆ, ಯಾವ ವಿಚಾರನ?
ಈ ವಿಚಾರ ಅಂತ ಸ್ವಾರ್ಥಕ್ಕೆ ಅಂತ ಬಂದಾಗ ರಾಜಕೀಯ ವ್ಯಕ್ತಿಗಳು ಏನಿದಾರಲ್ವಾ, ಅವರು ಖಂಡಿತವಾಗ್ಲೂ ಅವರಾಗ್ಲಿ ಅವ್ರ ಕುಟುಂಬದವರಾಗ್ಲಿ ಅಥವಾ ಅವರು ನೆರೆ ಹೊರೆಯದವರಾಗ್ಲಿ ಯಾರು ಬಂದು ಬೀದಿಯಲ್ಲಿ ಹೋರಾಟ ಮಾಡ್ತಾ ಇಲ್ಲ. ಪಾಪ ಬಡಪಾಯಿ ಮಕ್ಕಳೇ ಅವರೇ ಅಂತವರೇ ಬಂದು ಬೀದಿಯಲ್ಲಿ ಹೋರಾಟ ಮಾಡ್ತಾರೆ. ಅವರು ಬಂದು ಸೇರಿದಾಗಲೇ ನಮಗೆ ಇವರೆಲ್ಲ ಒಂದು ಸಮಾನತೆಯಲ್ಲಿದ್ದಾರೆ, ಒಂದು ಒಗ್ಗಟ್ಟಲ್ಲಿದ್ದಾರೆ, ನಾವು ಸೇರ್ಕೋಬಹುದು, ನಾವು ಜೊತೆಗೂಡಿಸ್ಬೋದು ಅನ್ನೋ ಒಂದು ಅಭಿಪ್ರಾಯ ಬರ್ತದೆ. ಅವರು ಅವರು ಶೋಕಿಗಳಲ್ಲಿ ಅವರು ಜೀವನ ಶೈಲಿಗಳಲ್ಲಿ ಅವರು ಬ್ಯುಸಿ ಆಗ್ಬಿಟ್ಟಿರ್ತಾರೆ. ಪಾಪ ಬಡ ಮಕ್ಕಳು ಇವತ್ತು ಬೀದಿಗಳಲ್ಲಿ ನಿಂತ್ಕೊಂಡು ಕಿರ್ಚಾಡಿದಾಗ ನಮಗೇನು ಅನ್ನಿಸ್ತದೆ, ಅವ್ರು ಸೇಫ್ ಆಗಿದಾರಪ್ಪ, ಅವ್ರ ಸ್ವಾರ್ಥಕ್ಕೋಸ್ಕರ ಅವ್ರು ರಾಜಕೀಯಕ್ಕೆ ಬಂದಿದ್ದಾರೆ, ರಾಜಕೀಯ ಬಳಕೆಗೋಸ್ಕರ ಇದನ್ನ ಒಂದು ಸಂಘನ ಅವರು ಉಪಯೋಗಿಸ್ಕೋತಾ ಇದ್ದಾರೆ ಅಂತ ನನ್ಗೆ ಅನಿಸ್ತದೆ.
ಈಗ priyank kharge I T B T ಸಚಿವರು ಈಗ ನಮ್ಮ ಕರ್ನಾಟಕಕ್ಕೆ ಬರ್ಬೇಕಾದ್ರೆ I T B T ಆಂಧ್ರಕ್ಕೆ ಹೋಯ್ತು. ಆ ತಪ್ಪನ್ನ ಮರೆಮಾಚಕ್ಕೋಸ್ಕರ ಆರ್ ಎಸ್ ಎಸ್ ನ ಮುನ್ನೆಲೆಗೆ ತಂದಿದ್ದಾರೆ ಅಂತ ಹೇಳ್ತಾರೆ.
ಹೌದು sir, correct. I T B T ವಿಚಾರ ಅಂತ ಬಂದಾಗ ನಮ್ದು ಏನು ಬೆಂಗಳೂರಲ್ಲಿ ಎ ಎ ಹಬ್ಬ ಮಾಡಬೇಕು ಅಂತ ಆಗಿತ್ತು. ಅವ್ರು ಎ ಎ ಬಂದವರು ಮಾಡಬೇಕು ಅಂತ ಎಲ್ಲ ಓಡಾಡಿದ್ರು, ಇಲ್ಲೆಲ್ಲ ಆಗಿತ್ತು, ಮಾತುಕತೆನೇ ಆಗಿತ್ತು. ಬಟ್ ಅದು ರಾಜಕೀಯ ಕೆಲವೊಂದು ದುರುದ್ದೇಶಗಳಿಂದ ಅದು ಆಂಧ್ರಾಗ ಹೋಯ್ತು ಅಂತ ನಾನು ಅನ್ಕೊಳ್ತೀನಿ. ಯಾಕಂದ್ರೆ ಅದ್ರ ಬೆಳವಣಿಗೆ ನಾನು ನೋಡಿದ್ದೀನಿ, ಅದೇನು ನಡೀತು ಅನ್ನೋದನ್ನು ಸ್ವಲ್ಪ ಮಟ್ಟಿಗೆ ನಾನು ತಿಳ್ಕೊಂಡಿದ್ದೀನಿ. ಯಾವತ್ತು ಇವರು ಕೇಂದ್ರ ಕೆಲವರು ಸಚಿವರ ಹತ್ರ ಅಥವಾ ಪ್ರಧಾನಮಂತ್ರಿಗಳು ಭೇಟಿ ಮಾಡಿದ್ರು, ಯಾರು ಎ ಎ ಸಂಸ್ಥೆಯವರು ಭೇಟಿ ಮಾಡಿತ್ತು, ಮಾರನೇ ದಿವಸನೇ ಅನೌನ್ಸ್ಮೆಂಟ್ ಆಯಿತು, ಇದು ಆ ಕರ್ನಾಟಕಕ್ಕೆ ಬರಲ್ಲ ಆಂಧ್ರಾಗ ಹೋಗುತ್ತೆ ಅನ್ನುವಂಥದ್ದು ಮಾಹಿತಿ ನನಗಿದೆ. ಹಾಗಾಗಿ ನನ್ನ ಉದ್ದೇಶ ಏನಪ್ಪ ಅಂತಂದ್ರೆ, ಬಂದಿರೋದನ್ನ ಎಲ್ಲೋ ಕೇಂದ್ರ ಸರ್ಕಾರನೇ ಇದನ್ನ ತಡೆದು ಅಲ್ಲಿ ಕಳಿಸ್ತು ಅನ್ನೋದು ನನ್ನ ವಾದ.
priyank kharge ಅವರಿಂದ ತಪ್ಪಿಲ್ಲ ಅಂತ.
ಖಂಡಿತ ಇರ್ಬೋದು, ಯಾಕಂದ್ರೆ ಎಲ್ಲೋ ಒಂದು ಯಾವುದೋ ಒಂದು ವಿಚಾರದಲ್ಲಿ ಅವರು ಅದನ್ನ ತಡ ಮಾಡಿರ್ಬೋದು, ಯಾವುದೋ ಒಂದು ಕಾರಣಕ್ಕೆ ಯಾವುದೋ ಒಂದು ವಿಚಾರದಲ್ಲಿ ತಡ ಮಾಡಿದಾಗ ಅದು ಏನಾಗುತ್ತೆ, ಬೇರೆ ಕಡೆ ಡೈವರ್ಟ್ ಆಗೇ ಆಗುತ್ತೆ. ಯಾಕಂದ್ರೆ ಆ, ಉದ್ಯಮಿಗಳು ಬಂದು ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾದ್ರೆ ಸಮಯ ನೋಡ್ತಾರೆ, ಹಾಗಾಗಿ ಅವರು ಹೋಗಿದ್ದಾರೆ ಅಂತ ನನ್ಗನ್ಸುತ್ತೆ.
ಈಗ ಮೊನ್ನೆ ನಮ್ಮ ಕರ್ನಾಟಕ ಗೌರ್ಮೆಂಟ್ ಈಗ I T ಮೇಲೆ ಸ್ವಲ್ಪ ನಿರಾಸಕ್ತಿ ತೋರ್ತಾ ಇದ್ದಾರೆ ಅಂತ. ಈಗ ಮೊನ್ನೆ ಗುಂಡಿ ವಿಚಾರದ ಇರ್ಬೋದು, ಕೆಲವರು I T B T ಅವರೆಲ್ಲ ಇಲ್ಲಿಂದ ನಾವು ಬೇರೆ ಕಡೆ ಹೋಗ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಏನು ಅನ್ಸ್ತಿದೆ?
ಗುಂಡಿ ಒಂದೇ ವಿಚಾರಕ್ಕೆ ಅವರು ಬೆಂಗಳೂರು ಬಿಟ್ಟು ಹೋಗ್ತೀವಿ ಅಂದ್ರೆ ಅವ್ರು ನಮ್ಮ ದೇಶನೇ ಬಿಟ್ಟು ಹೋಗ್ಬಿಡ್ಬೇಕು. ಯಾಕೆ ಅಂತಂದ್ರೆ ಕೇವಲ ಬೆಂಗಳೂರಲ್ಲಿ ಮಾತ್ರನೇ ಗುಂಡಿಗಳಿಲ್ಲ, ಬೇರೆ ನಮ್ಮ ಕ್ಯಾಪಿಟಲ್ಸಲ್ಲೂ ತುಂಬ ಗುಂಡಿಗಳಿದೆ, ಇಲ್ಲಿ ಸ್ವಲ್ಪ ಇದೆ ಅಷ್ಟೇ. ಯಾಕೆ ಬೆಂಗಳೂರನ್ನ ಹೈಲೈಟ್ ಮಾಡ್ತಾ ಇದ್ದಾರೆ ಅನ್ನೋದು ಬಹುಶಃ ಬೇರೆ ಇರೋ ವಿರೋಧಿಗಳು ಇದನ್ನ ಹೈಲೈಟ್ ಮಾಡ್ತಾ ಇದ್ದಾರೆ ಅಂತ ನನಗನ್ಸುತ್ತೆ. ನಾನು ನೋಡಿರೋ ಪ್ರಕಾರ ಬೇರೆ ಕ್ಯಾಪಿಟಲ್ಸಲ್ಲೂ ತುಂಬ ಗುಂಡಿಗಳಿದೆ, ಅದನ್ನ ಬಿಟ್ಟು ನೋಡಿದ್ರೆ ಅವರು ದೇಶನೇ ಬಿಟ್ಟು ಬೇರೆ ದೇಶಗಳಿಗೆ ಹೋಗ್ಬೇಕು.
ಈಗ ಮೊನ್ನೆ ಡಿ ಕೆ ಶಿವಕುಮಾರ್ ಹೇಳ್ತಾರೆ, ಬೇಕಾದ್ರೆ I T ಅಂದ್ರೆ I T company ಬೇಕಾದ್ರೆ ಅವ್ರು ಇಷ್ಟ ಇದ್ರೆ ಹೋಗ್ಲಿ ಅಂತಲೇ ಹೇಳ್ತಾರೆ. ಆ ಧೋರಣೆ ಏನಾದ್ರು ಇದಾಗ್ತಿದ್ಯಾ?
ಅವರು ನಮ್ಮ ನಮ್ಮ ಬೆಂಗಳೂರು ಫಿಟ್ ಅಲ್ಲ ಅನ್ನೋ ಕಾರಣಕ್ಕೆ ಅವರು ಆ ಮಾತು ಹೇಳಿರ್ಬೋದು. ಆ ವಿಚಾರ ಅನ್ಕೊಂಡಂದ್ರೆ ಅವರು ನಮ್ಮ ಬೆಂಗಳೂರಲ್ಲಿ ಸಿಗುವಂಥ ಫೆಸಿಲಿಟೀಸ್ ಆಗಿರ್ಬೋದು, ಸರ್ವಿಸ್ ಆಗಿರ್ಬೋದು, ಬೇರೆ ಸ್ಟೇಟ್ಗಳಲ್ಲಿ ಸಿಗಲ್ಲ. ಯಾಕಂದ್ರೆ ನಮ್ಮ ರಾಜ್ಯ, ನಮ್ಮ ಬೆಂಗಳೂರು ಅನ್ನೋಂಥದ್ದು, ನಮ್ಮ ಬೆಂಗಳೂರಲ್ಲಿ ಇರುವಂಥ ಸರ್ವಿಸ್ ಎಲ್ಲೂ ಸಿಗಲ್ಲ ಅಂತ ನಾನು ಗ್ಯಾರಂಟಿ ಕೊಡ್ತೀನಿ. ಯಾಕಂದ್ರೆ ಅಷ್ಟು ಸರ್ವಿಸ್ ಇದೆ ಇಲ್ಲಿ ಅವ್ರಿಗೆ, ಎಂಪ್ಲಾಯ್ಮೆಂಟ್ ಆಗಿರ್ಬೋದು, ಲ್ಯಾಂಡ್ ಆಗಿರ್ಬೋದು.